ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ರಾಮಾರೂಢರ, ಜಗದ್ಗುರು ಚಿಕ್ಕರಾಮಾರೂಢ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಸುಕ್ಷೇತ್ರ ಮಠದ ಸದ್ಯತ್ಕಾಲದ ಪೀಠಾಧ್ಯಕ್ಷರು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಹದುಳ ಹೃದಯದ ಸಾಕಾರ ಮೂರ್ತಿಗಳು ಆಗಿರುವಂತಹ ಆರಾಧ್ಯ ಗುರುಗಳು ಆಗಿರುವ ಪರಮ ಪೂಜ್ಯ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಸಕಲ ಮಹಾಪೂಜ್ಯರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಎಲ್ಲ ಸಹಮಿತ್ರರಾಗಿರುವಂತಹ ಶಾಸ್ತ್ರೀಜಿಯವರ ಶ್ರೀಚರಣಕ್ಕೂ, ಸನ್ಯಾಸಿನಿ ಮಾತಾಜಿಯವರ ಶ್ರೀಚರಣಕ್ಕೂ, ಅದರಂತೆ ಸಂಚಾಲಕರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಸಜ್ಜನರ ಶ್ರೀಚರಣ ಕಮಲಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣಿಯರೇ, ನಿಮ್ಮೆಲ್ಲರಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಮನುಷ್ಯ ಸಂಸಾರ ಸಾಸಿವೆಯ ಕಾಳಷ್ಟು ಸುಖಕ್ಕಾಗಿ ಸಾಗರದಷ್ಟು ದುಃಖದ, ಅಂತಹ ದುಃಖಗಳು ಬಂದಾಗ ಅದನ್ನ ಧೈರ್ಯದಿಂದ ಎದುರಿಸಪ, ಅದು ವಿಧಿ ನಿಯಮ ಅದ ಅನ್ನುವುದನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಪ್ರತಿನಿತ್ಯ ನಾವು ನೀವೆಲ್ಲರೂ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಮನುಷ್ಯನಿಗೆ ಭಯ ಬರಲಿಕ್ಕೆ ಕಾರಣೀಭೂತವಾಗಿರುವಂತಹದ್ದು ಅಧರ್ಮದಿಂದ ಯುಕ್ತವಾಗಿರುವ ಕಾರ್ಯಗಳಲ್ಲಿ ನಾವು ಪ್ರವೃತ್ತಿ ಆದೀವು ಅಂದ್ರೆ ಮನುಷ್ಯ ಭಯದಿಂದ ಯುಕ್ತ ಆಗ್ತಾನ. ಆವಾಗ ಬಂದ ಕಷ್ಟಗಳನ್ನ ಎದುರಿಸುವಂತಹ ಸಾಮರ್ಥ್ಯ ಅವನಲ್ಲಿ ಇರುವುದಿಲ್ಲ ಅನ್ನುವುದನ್ನ ನಾವು ನೀವೆಲ್ಲರೂ ಚಿಂತನೆಯನ್ನ ಮಾಡ್ಕೊಂತ ಬರ್ತಾ ಇದ್ದೀವಿ. ಅಜ್ಜವರು ಮೊದಲಿಗೆ ನೆನಪು ಮಾಡ್ಕೊಂಡು ಬರ್ತಾ ಇದ್ದಾರೆ, ರಾಮಾಯಣವನ್ನ ನೆನಪು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಯಾವ ಭೂಮಿ ತೂಕದ ಹೆಣ್ಣು ಭೂಮಿಯನ್ನೇ ಕುದುರೆಯನ್ನಾಗಿ ಮಾಡಿ ಬಾಲ್ಯದಲ್ಲಿ ಆಟವನ್ನಾಡಿದಂತಹ ಸೀತಾದೇವಿ ಸಾಮಾನ್ಯಳಲ್ಲ, ದೇವತಾ ಸ್ತ್ರೀ. ಅಂತಹ ಹೆಣ್ಣು ಮಗಳ ಜೀವನದಲ್ಲಿಯೂ ಕೂಡ ದುಃಖಗಳು ಬಂದು ಗಂಡನ ಆಜ್ಞೆಯನ್ನ ಪಾಲಿಸುವುದು ಪತ್ನಿಯ ಧರ್ಮದ. ಕಾಡಿಗೆ ಹೋದ್ಲು, ರಾವಣ ಅಪಹರಿಸಿದ, ಮುಂದೆ ಯುದ್ಧ ಆಯ್ತು, ಕರ್ಕೊಂಡು ಬಂದ. ಕರ್ಕೊಂಡು ಬಂದು ಬಹಳ ವರುಷಗಳ ಪರ್ಯಂತರ ಲಂಕೆಯ ಅಶೋಕವನದಲ್ಲಿ ಇದ್ದಿರುವಂತಹ ಸೀತಾ ಅರಮನೆಗೆ ಕರ್ಕೋಬೇಕಾದ್ರೆ ಅಗ್ನಿ ಸ್ನಾನವನ್ನ ಮಾಡ್ತಾ ಇದ್ದ. ಪವಿತ್ರ ಅದಾಳೋ ಇಲ್ಲೋ ಅನ್ನುವುದಕ್ಕೋಸ್ಕರ ಅಗ್ನಿ ಸ್ನಾನವನ್ನ ಮಾಡಿ ಸಂಸಾರ ನಡೀತದ. ಅಯೋಧ್ಯೆಯಲ್ಲಿ ಸಂಸಾರ ನಡೀತದ. ಗರ್ಭವತಿ ಆಗ್ತಾ ಇದ್ದಾಳೆ. ಎಂಟು ತಿಂಗಳ ಗರ್ಭವತಿ ಆದಾಗ ಒಂದು ಘಟನೆ ನಡೆದು ಹೋಗ್ತದ. ಶ್ರೀರಾಮಚಂದ್ರ ಪ್ರಜೆಗಳನ್ನ ರಕ್ಷಿಸುವುದಕ್ಕೋಸ್ಕರ ಮಾರು ವೇಷ ಹಾಕೊಂಡು ಊರು ಸುತ್ತುತ್ತಾ ಇದ್ದ. ರಾತ್ರಿ ಹನ್ನೊಂದು ಗಂಟೆಗೆ ಊರು ಸುತ್ತುವಂತಹ ಸಮಯದೊಳಗ ಏನಾಗ್ತದ ಅಂದ್ರೆ, ಒಬ್ಬ ಗೊತ್ತದ ನಿಮಗ, ಒಂದ್ ಸ್ವಲ್ಪ ನೆನಪು ಮಾಡ್ತೀನಿ, ಅಲ್ಲಿ ಮುಂದೆ ಏನು ಘಟನೆ ಆಗ್ಯದ ಅನ್ನೋದು. ಹೆಂಡತಿ ಹೋಗಿದ್ಲು, ಮಾವ ಮಗಳನ್ನ ಹೆಂಡತಿನ ಮಾವ ಕರ್ಕೊಂಡು ಬಂದಿದ್ದ. ಇಬ್ರು ಜಗಳಾಡಕತ್ತಿದ್ರು. ಜಗಳಾಡ್ಕೋಂತ ಒಂದು ಮಾತನ್ನ ಅಂದ, ಅಗಸರ ಮನುಷ್ಯ, ಯಾವ ಬಿಟ್ಟ ಹೆಂಡತಿಯನ್ನ ಮತ್ತೆ ಸ್ವೀಕಾರ ಮಾಡಲು ನಾನು ಶ್ರೀರಾಮನಲ್ಲ. ಎಂತ ಮಾತ್ರಿ ಮಹಾರಾಜನ ಬಗ್ಗೆ. ಅಲ್ಲೇ ಬಂದ್ ನಿಂತಿದ್ದ ಟಾವೆಲ್ ಹಾಕೊಂಡು ಶ್ರೀರಾಮ ದೇವರು. ಅರಮನೆಗೆ ಬಂದಾಗ ರಾತ್ರಿ ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಸಮಯ ಆಗ್ಯದ. ಸೀದಾ ಲಕ್ಷ್ಮಣನ್ನ ಕರೆದ. ಲಕ್ಷ್ಮಣನ್ನ ಕರೆದ, ನಿಮ್ಮ ಅತ್ತಿಗೆಯನ್ನ ಕರ್ಕೊಂಡು ಬಾ. ಅಡಿಗೆ ಮನೆಗೆ ಹೋಗಿ ರೊಟ್ಟಿ ಮಾಡಿ ಕೈ ತಕ್ಕೊಂಡು ಇನ್ನು ಊಟ ಹಚ್ಚಬೇಕು ಅನ್ಗುಡ್ದ ಕರ್ಕೊಂಡು ಬಾ. ಲಕ್ಷ್ಮಣ ಅಡಿಗೆ ಮನೆಗೆ ಹೋಗಿ ಅತ್ತಿಗೆಯನ್ನ ಕರಿತಾ ಇದ್ದಾನ, ಅಣ್ಣ ಕರಿತಾನ ಬಾ.
ಬಂದು ಹಿಟ್ಟತ್ತಿದ ಕೈಯಿಂದ ಬಂದು ಸೀತಾ ತುಂಬು ಗರ್ಭಿಣಿ, ತುಂಬು ಗರ್ಭಿಣಿ ಆದಾಗ ಬಂದು ಲಕ್ಷ್ಮಣಿಗೊಂದು ಮಾತು ಹೇಳಿದ, ಇವಳನ್ನು ಕರೆದುಕೊಂಡು ರಥದಲ್ಲಿ ಕರ್ಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಾ. ರಾತ್ರಿ ಹನ್ನೊಂದು ಗಂಟೆ ರೀ. ಮಂದಿರಕ್ಕೆ ಹೋಗನ್ಲಿಲ್ಲ, ಮಠಕ್ಕೆ ಹೋಗನ್ಲಿಲ್ಲ, ಬಂಧು ಬಾಂಧವರಂತೆಲ್ಲಿ ಹೋಗನ್ಲಿಲ್ಲ, ಹೋಗಿ ಕಾಡಿನಲ್ಲಿ ಬಿಟ್ಟು ಬಾ. ಎರಡು ಮಾತಿಲ್ಲ, ರಥ ಸಿದ್ಧಾಯ್ತು, ಬಂದು ಕುಂತ್ಲು. ಲಕ್ಷ್ಮಣ್ ಹತ್ತಿಸಿಕೊಂಡು ಘೋರಾರಣ್ಯ ಕರ್ಕೊಂಡು ಹೋಗಿ ರಾತ್ರಿ ಹನ್ನೆರಡು ಗಂಟೆಗೆ ಕೆಳಗಿಳಿ ಅತ್ತಿಗೆ ಅಂತ ಕೆಳಗಿಳಿದು, ತುಂಬಾ ಗರ್ಭವತಿ, ಕೆಳಗಿಳಿದು ಇಳಿಸಿ ಮುಂದೆ ಬಂದ ನಾಲ್ಕು ಮಾರು ಲಕ್ಷ್ಮಣನ ಕಣ್ಣೊಳಗ ನೀರು ಬರ್ತಾ ಇದ್ದಾವೆ. ನಮ್ಮ ಅಣ್ಣ ಎಂತ ಘೋರ ಕೆಲಸ ನನಗೆ ಹೇಳಿದ, ಎಲ್ಲರ ಮಠಕ್ಕೆ ಬಿಡಬಹುದು, ಮಂದಿರಕ್ಕೆ ಬಿಡಬಹುದು, ಬಂಧು ಬಾಂಧವರ ಹತ್ತಿರ ಎಲ್ಲರ ಯಾವ ಋಷಿ ಮುನಿಗಳ ಹತ್ತಿರ ಬಿಡಬಹುದಾಗಿತ್ತು. ಇಂಥ ಘೋರಾರಣ್ಯದಲ್ಲಿ ಅತ್ತಿಗೆಯನ್ನ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂತಲ್ಲ ಅಂತ ಕಣ್ಣಾಗ ನೀರು ಬಂತ್ರಿ. ಲಕ್ಷ್ಮಣ್ ಜೀವನದಾಗ ಹತ್ತದ್ ಅದೇ ಒಂದೇ ಒಂದು ಬಾರಿ. ಲಕ್ಷ್ಮಣನ ಕಣ್ಣೀರನ್ನ ನೋಡಿ ಸೀತಾ ಅಂತಾಳ, ಯಾಕೋ ಯಾಕಳಾಕತ್ತಿ ಅಮ್ಮ, ಅಣ್ಣನ ಮಾತು ಕೇಳಿ ಬನ್ನಿ, ನಿನ್ನ ಕಾಡ್ನ್ಯಾಗ ಬಿಟ್ನಿ, ನಿನಗ ದುಃಖ ಆಗ್ತದ, ಕಾಡು ಮೃಗಗಳು ಹುಲಿ ಚಿರತೆ ನಿನ್ನನ್ನು ತಿಂದ ಹಾಕ್ತವ, ಇಂತಹ ಘೋರ ದುರಂತಕ್ಕೆ ನಾ ಕಾರಣನಾದ್ನೆಲ ಅಂತೇಳಿ ಅಳಾಕತ್ತಿದ. ಆವಾಗ ಸೀತಾ ಮಾತೆ ಒಂದು ಮಾತನ್ನ ಹೇಳ್ತಾ ಇದ್ದಾಳೆ ಅಲ್ಲಿ, ಸುಖಸ್ಯ ದುಃಖಸ್ಯ ನಕೋಪಿ ದಾತ ಪರೋ ದದಾತಿ ಕುಬುದ್ಧಿರೇಷಃ ಅಹಂ ಕರೋಮಿತಿ ವೃತಾಭಿಮಾನಃ ಸ್ವಕರ್ಮ ಸೂತ್ರೇನ ಗ್ರಥಿತೋ ಹಿ ಲೋಕಃ. ಈ ಸೆಂಟೆನ್ಸ್ ಬೇಕಾಗ್ಯದ ನಮ್ಮ. ಸ್ವಕರ್ಮ ಸೂತ್ರೇನ ಗ್ರಥಿತೋ ಹಿ ಲೋಕಃ. ತಾಯಿಯ ಗರ್ಭದೊಳಗಿದ್ದಾಗ ನಾನು ಈ ನನ್ನ ಕರ್ಮಕ್ಕನುಸಾರವಾಗಿ ನಾನು ಪಡೆದುಕೊಂಡು ಬಂದಿರತಕ್ಕಂಥ ಭಾಗ್ಯದವು. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ, ನಿಮ್ಮ ಅಣ್ಣನಿಂದ ನನಗೆ ಸುಖ ಆಯಿತು ಅನ್ನುವ ಮೂರ್ಖ ಹೆಣ್ಮಗಳು ನಾನಲ್ಲ, ಲಕ್ಷ್ಮಣನಿಂದ ದುಃಖ ಆಯಿತು ಅನ್ನುವಂತ ಸಾಮಾನ್ಯ ಹೆಣ್ಣು ಮಕ್ಕಳಂತೆ ನಾನಲ್ಲೋ. ಸ್ವಕರ್ಮ ಸೂತ್ರೇನ ನಾನು ಹಿಂದೆ ಮಾಡಿದ ಕರ್ಮಕ್ಕನುಸಾರವಾಗಿ ನಾ ದಾರ ಕಟ್ಕೊಂಡು ಬಂದಿನೋ, ಆ ವಿಧಿ ಆಡಿದಂಗ ಆಡಾಕತ್ತಿ, ನಿನ್ನಿಂದ ಏನ್ ತಪ್ಪಾಗಿಲ್ಲ, ನೀ ಹೋಗು ಅಂತ.
ಸಂತೋಷ ಆಯ್ತವನ್. ಮುಂದೆ ಎರಡು ಹೆಜ್ಜೆ ಇಟ್ಟ ಇಟ್ಟಗಳೇ ಮತ್ತೊಂದು ಮಾತನ್ನ ಹೇಳ್ತಾ ಇದ್ದ, ಲಕ್ಷ್ಮಣ, ಅಯೋಧ್ಯೆಯ ಜನ ಹದಿನಾಲ್ಕು ವರ್ಷ ತಪಸ್ ಮಾಡಿ ಶ್ರೀರಾಮಚಂದ್ರನೇ ಅಯೋಧ್ಯೆಗೆ ರಾಜನಾಗಬೇಕಂತ ತಪಸ್ಸು ಮಾಡ್ಯಾರ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಹೆಂಡತಿಯನ್ನ ಮಧ್ಯರಾತ್ರಿ ಹೊರಗೆ ಹಾಕ್ಯಾನಲ್ಲ, ಹಾಕೊಲಕ ನಾ ಅನುಭವಿಸ್ತೀನಿ. ಯಾವ ನಂಬಿದ ಈ ಅಯೋಧ್ಯೆಯ ಜನಕ್ಕೆ ಮೋಸ ಮಾಡಿ ರಾತ್ರಿ ಬಿಟ್ಟು ಓಡ್ ಹೋಗ್ಬೇಡ ಅಂತ ಹೇಳು ನಿಮ್ಮ ಅಣ್ಣಗ ಅನ್ನುವ ಮಾತನ್ನ ಲಕ್ಷ್ಮಣಿಗೆ ಹೇಳಿ ಕಳಿಸ್ತಾ ಇದ್ದಾಳೆ. ಇದು ಆಶ್ಚರ್ಯವಾಗಿರುವಂತಹ ಮಾತು. ಮುಂದೆ ಗೊತ್ತಾಗ್ತದ ಕಥೆಯಲ್ಲಿ ಆಶ್ರಮಕ್ಕೆ ಹೋದ್ರು, ಮುಂದಲ್ಲೇ ಅದು ಎರಡು ಮಕ್ಕಳಾಗ್ತಾವ. ಲವಕುಶ ಏನು ಪ್ರಮಾಣ ಮಾಡ್ತಾಳಂದ್ರೆ, ಯಾವ ಅಹಂಕಾರಯುಕ್ತನಾಗಿ ಲೋಕದ ಜನಕ್ಕಂಜಿ ನನ್ನನ್ನ ಕಾಡಿಗೆಟ್ಟಿದಲ್ಲ, ನನ್ನಂತ ಶೂರ್ ಯಾರು ಇಲ್ಲ, ಅವನನ್ನ ನನ್ನ ಮಕ್ಕಳಿಂದ ಸೋಲಿಸುವುದೇ ನನ್ನ ಗುರಿ ಅಂತ ಹೇಳಿ ಲವಕುಶರನ್ನ ಬೆಳೆಸಿ ರಾಮನನ್ನ ಸೋಲಿಸುತ್ತಾಳೆ. ಇದು ವಿಧಿ ನಿಯಮವನ್ನ ಅಂಜಲಾರದೆ ಎದುರಿಸಿದಂತಹ ಮಹಾನ್ ದಿಟ್ಟ ಮಹಿಳೆಯ ಕತೆ. ಸಂಸಾರದಾಗ ಮಹಾರಾಜನ ಹೆಂಡತಿರಿ ಯಾಕಂತ ಕೇಳಲಿಲ್ಲ. ಅದಕ್ಕೆ ನಮಗೆ ಏನೇ ದುಃಖಗಳು ಬಂದ್ರೂ ಕೂಡ ಭಗವಂತನ ಕೃಪಾ ಆಶೀರ್ವಾದದಿಂದ ಅದನ್ನು ಎದುರಿಸಬೇಕು ಅನ್ನುವಂತ ಮಾತುಗಳನ್ನು ಹೇಳಿಕೊಂಡು ಬರ್ತಾ ಇದ್ದಾರೆ. ನೋಡ್ರಿ, ಮಹಾಭಾರತದಾಗ ಒಂದು ಘಟನೆ ಆಯ್ತು. ದ್ರೋಣಾಚಾರ್ಯರ ಹತ್ತಿರ ಏಕಲವ್ಯ ಬಿಲ್ಲ ವಿದ್ಯೆಯನ್ನು ಕಲಿಬೇಕಂತ ಹೋದ. ನಾನು ಈ ಕ್ಷತ್ರಿಯರಲ್ಲದವರಿಗೆ ನಾ ವಿದ್ಯಾ ಕಲಸಂಗಿಲ್ಲಪ್ಪ ಅಂತಂದ. ನೋಡ್ರಿ ಅಂತಹ ಪರಿಸ್ಥಿತಿ, ಆಶ್ಚರ್ಯ ಆಯ್ತವ್. ಯಾವ ದ್ರೋಣಾಚಾರ್ಯರ ಮೂರ್ತಿಯನ್ನ ತನ್ನ ಹೃದಯದಲ್ಲಿ ತುಂಬಿ ಮಣ್ಣಿನ ಮೂರ್ತಿಯನ್ನ ಮಾಡಿ ಅದನ್ನು ಧ್ಯಾನಿಸುತ್ತಾ ಬಿಲ್ವಿದ್ಯೆಯನ್ನ ಕಲಿತಾ ಇದ್ದಾನೆ. ಬಿಲ್ವಿದ್ಯೆಯನ್ನ ಕಲಿತು ಅರ್ಜುನನನ್ನ ಸೋಲಿಸುವಂತಹ ಮಹಾಶಕ್ತಿ ಏಕಲವ್ಯನಿಗೆ ಬರ್ತದೆ. ಮುಂದಿನ ಘಟನೆ ಗೊತ್ತಾದಾಗ ದ್ರೋಣಾಚಾರ್ಯರು ಬಂದು ಕೇಳ್ತಾ ಇದ್ದಾರೆ ಏಕಲವ್ಯನಿಗೆ, ಏನು ನೀ ಹೆಂಗ ಕಲಿತಿ? ನಿಮ್ಮ ಮೂರ್ತಿ ಇಟ್ಟು ನಾ ಕಲಿತೀನ್ರಿ ಅಂದಾಗ, ನನ್ನನ್ನು ಗುರು ಅಂತೇಳಿ ಸ್ವೀಕಾರ ಮಾಡಿಯಲ್ಲ, ನಾನು ನಿನಗೆ ಏನೋ ವಿದ್ಯೆ ಕೊಡದಿದ್ರು ಗುರು ಅಂತ ಸ್ವೀಕಾರ ಮಾಡಿಯಲ್ಲ, ಗುರುದಕ್ಷಿಣೆಯನ್ನ ಕೊಡು. ಯಪ್ಪ ಏನ್ ಹೇಳ್ರಿ, ಈ ಕ್ಷಣದಲ್ಲಿ ನೀವು ಏನ್ ಹೇಳ್ತೀರಿ ಅದನ್ನು ಕೊಡ್ತೀನಿ ಅಂದ ತಕ್ಷಣ ನಿನ್ನ ಬಲ ಹೆಬ್ಬರಳನ್ನ ಕೊಡು ಅಂದ್ರ ದ್ರೋಣಾಚಾರ್ಯರು. ಎಂತಹ ವಿಧಿಯ ಅಟ್ಟಹಾಸ, ಏನ್ ವಿಧಿಯ ಅಟ್ಟಹಾಸ ಇದು, ಏನ್ ವಿಧಿಯ ಕ್ರೂರ.
ವಿಚಾರ ಮಾಡಲಾರದ ಬಾಣದಿಂದ ಕತ್ತರಿಸಿ ಆ ಹೆಬ್ಬರಳನ್ನ ಕೊಡ್ತಾ ಇದ್ದಾನೆ ದ್ರೋಣಾಚಾರ್ಯರಿಗೆ. ಜೀವನದಲ್ಲಿ ಎಂದೆಂದು ಬಾಣ ಹಿಡಿಲಾರ್ದಂಗ ಮಾಡಿದಂತಹ ಒಬ್ಬ ದ್ರೋಣಾಚಾರ್ಯರಿಗೆ ಕಪ್ಪು ಚುಕ್ಕಿ ಬರ್ತದ. ಕರ್ಣನು ಕೂಡ ಅಲ್ಲೇ ಓದ್ತಾ ಇದ್ದ, ಸಿಕ್ಕಂಗ ಬೈತ, ನೀವು ಗುರುಗಳೇ ಅಲ್ಲ, ಒಬ್ಬ ಬಾಲಕನ ಭವಿಷ್ಯ ಹಾಳು ಮಾಡಿದಲ್ಲ, ನೀ ಯಾವ ಗುರು ಅಂತಂದಾಗ ಸರಸ್ವತಿ ದೇವಿಯೇ ಅವರಿಗೆ ಶಾಪವನ್ನು ಕೊಟ್ಟರು. ಮುಂದಿನ ಕತೆ ದೊಡ್ಡದದ. ಅದಕ್ಕೆ ಏನಾಗ್ತದ ಅಂದ್ರೆ ವಿಧಿ ನಿಯಮ ಅದು ಏನಾಗ್ತದೆ, ಹೆಬ್ಬಾಳು ಕೊಟ್ರು ಅಂದ್ರೂ ನಾನು ವಿದ್ಯೆನ ಹಾಳಾಗ್ತದ ಅಂತಂದ್ರು ಗೊತ್ತಿದ್ರು ಕೂಡ ಬಳ್ಳನ್ನ ಕೊತ್ತರಿಸಿ ಕೊಟ್ಟಿದ್ದು ಕೂಡ ಹೆದರಲಾರದೆ ಸದ್ಗುರು ಅಂತ ಸ್ವೀಕಾರ ಮಾಡೀನಿ ಅಂದ್ರೆ ನನ್ನ ಪ್ರಾಣ ಹೋಗ್ಲಿ ಅಂತ ಹೇಳಿ ಇಂತಹ ವಿಧಿಯ ನಿಯಮವನ್ನ ಮೆಟ್ಟಿ ನಿಂತಂತವರು ಅನೇಕ ಜನರು ಆಗಿ ಹೋಗಿದ್ದಾರೆ. ಆದ ಕಾರಣ ಸದ್ಗುರುವಿನ ಒಂದು ಕೃಪಾ ದೀಕ್ಷೆಯನ್ನ ನಾವು ತಗೊಂಡ ಮ್ಯಾಲ ಅದಕ್ಕೆ ವಂಚನೆ ಆಗಲಾರದೆ, ಮೋಸ ಆಗಲಾರದೆ ಸದ್ಗುರುವಿನ ಕೃಪೆಗೆ ನಾವು ಪಾತ್ರರಾದಿವಿ ಅಂದ್ರ ಆ ಅತ್ಯಂತ ದುಃಖದ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷವನ್ನ ಪಡೆಯುವುದೇ ಎಲ್ಲಾ ಶಾಸ್ತ್ರ ಮತ್ತು ಗುರುಗಳ ಗುರಿಯದ ಅನ್ನುವಂತ ಮಾತುಗಳನ್ನ ಹೇಳುತ್ತಾ, ಎಂಟು ದಿನಗಳ ಪರ್ಯಂತರ ನಮಗೂ ಕೂಡ ಗುರುಗಳ ಆದೇಶ ಹಾಗೂ ನಮ್ಮ ವಯೋವೃದ್ಧರು ಜ್ಞಾನವೃದ್ಧರು ಆಗಿರ್ತಕ್ಕಂತ ನಮ್ಮ ಪುಂಡ್ಲಿಕ್ ಶರಣರು ಪ್ರತಿನಿತ್ಯ ಬ್ಯಾಡ ಅಂದ್ರೂ ಕೂಡ.